ಜೊತೆಗೆ ಹೈಯೆಸ್ಟ್ ವರ್ಕ್ ಎಥಿಕ್. ನೀವೊಂದು ಕೆಲಸಕ್ಕೆ ಬಂದಿದ್ದೀರಾ ಅಂತಂದರೆ ಆ ಕೆಲಸವನ್ನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸಿ ಮಾಡಬೇಕು ಅನ್ನೋದಕ್ಕೆ Dave Anderson and Jim Murphy story ಅಂತ ಕೇಳ್ತಾ ಇರ್ತೀರ ನೀವು. ಇವರಿಬ್ಬರು ರೈಲ್ವೆ ವರ್ಕರ್ಸ್ ಆಗಿ, ಕಲ್ಲು ಹೊರೋರಾಗಿ, ಕಲ್ಲು ಹೊಡೆಯೋರಾಗಿ ರೈಲ್ವೆಗೆ ಕೆಲಸಕ್ಕೆ ಬರ್ತಾರೆ. ಜಿಮ್ ಮರ್ಫಿ, ಡೇವ್ ಆಂಡರ್ಸನ್ ಕಲ್ಲು ಹೊಡ್ಕೊತ ರೈಲ್ವೆ ಹಳಿ ಹಾಕ್ಕೊತ ಇರ್ತಾರೆ ಅಮೇರಿಕಾದಲ್ಲಿ. ಒಂದು ದಿನ, ಒಂದು 10-20 ವರ್ಷ ಆದ ನಂತರ ಒಂದು ಹೈ ಕ್ಲಾಸ್ ಟ್ರೈನ್ ಬರುತ್ತೆ. ಟ್ರೈನ್ನ AC ಬೋಗಿಯಿಂದ ಒಬ್ಬ ವ್ಯಕ್ತಿ ಆ ಟ್ರೈನನ್ನೇ ನಿಲ್ಲಿಸ್ತಾನೆ. ಅಂದರೆ ಮೂವ್ ಆಗ್ತಾ ಇರೋ ಟ್ರೈನ್ ನಿಲ್ಲಬೇಕು ಅಂದರೆ ಆ ಪರ್ಸನ್ ಎಷ್ಟು ಪವರ್ ಇರ್ಬೋದು. ನಿಲ್ಲಿಸಿ "ಹಾಯ್ ಡೇವ್, ಕಮ್ here ಅಂತಾನೆ. ಇವನಿಗೆ ಆ ವಾಯ್ಸ್ ಕೇಳ್ದಿರುತ್ತೆ ಡೇವ್ಗೆ. ಹೋಗ್ತಾನೆ. ಹೋದಾಗ ಒಳಗಡೆ ಇದ್ದವ್ರು ಯಾರಂದರೆ ಜಿಮ್ ಮರ್ಫಿ. ಯಾವ ವ್ಯಕ್ತಿ 30 ವರ್ಷದ ಹಿಂದೆ ಇಬ್ಬರೂ ಕಲ್ಲೊಡೆಯಕ್ಕೆ ಬಂದಿದ್ರು, ಇವತ್ತು ಜಿಮ್ ಮರ್ಫಿ ಅಮೇರಿಕನ್ ರೈಲ್ವೇಸ್ನ ಚೇರ್ಮನ್ ಆಗಿದ್ದಾನೆ. ಇವನು ಇನ್ನೂ ಇಲ್ಲೇ ಕಲ್ಲೊಡಿತಾ ಇದ್ದಾನೆ. ಯಾಕೆ ಅಂತ ಅಂದರೆ ಜಿಮ್ ಮರ್ಫಿ ಬಂದಿದ್ದು ತನ್ನ ಕಂಪನಿಯಲ್ಲಿ ಅತ್ಯುನ್ನತ ವ್ಯಕ್ತಿಯಾಗೋದಕ್ಕೆ. ಅಷ್ಟು ವರ್ಕ್ ಎಥಿಕ್ ಇಟ್ಕೊಂಡು ಕೆಲಸ ಮಾಡ್ದ. ಇವನು ಬಂದಿದ್ದು ಡಾಲರ್ ಅರ್ನ್ ಮಾಡೋಕ್ಕೆ. ದಿನಕ್ಕೆ ಎಷ್ಟು ಡಾಲರ್ ಬರುತ್ತೆ, ಪೈಸಾ ಅರ್ನ್ ಮಾಡು, ಸಂಜೆ ಎಣ್ಣೆ ಹೊಡಿ, ಮಲ್ಕೋ, ಅಲ್ಲೇ ಉಳ್ಕೊಂಬಿಟ್ಟ. ನಿಮಗೆ ಹಾರ್ಡ್ ವರ್ಕ್, ಸ್ಮಾರ್ಟ್ ವರ್ಕ್ ಬಗ್ಗೆ ಮುಂದೆ ಹೇಳ್ತೀನಿ. ಕಲ್ಲು ಹೊಡಿಯೋರು ಇರ್ತಾರಲ್ಲ, ಕಲ್ಲು ಹೊಡಿತಾ ಇದ್ದಾರೆ, they are hard working. 20 ವರ್ಷ ಆದರೂ ಕಲ್ಲು ಹೊಡಿತಾ ಇದ್ದಾರೆ, 30 ವರ್ಷ ಆದರೂ ಕಲ್ಲು ಹೊಡಿತಾ ಇದ್ದಾರೆ. ಕಲ್ಲು ಹೊಡಿಯೋನು ಆ ಕಲ್ಲಿನ ಗಣಿಯನ್ನೇ ಉತ್ಖನನ ಮಾಡುವ ಮಟ್ಟಕ್ಕೆ ಬೆಳಿಲಿಲ್ಲ ಅಂತ ಅಂದರೆ that's not called hard work. Hard ವರ್ಕಿಗೆ smartness touch ಮಾಡಿಕೊಡ್ಲೇಬೇಕು, ಆವಾಗ ಸಕ್ಸಸ್ ಬರುತ್ತೆ. ಹೈಯೆಸ್ಟ್ ವರ್ಕ್ ಎತ್ತಿಗೆ ಇಟ್ಕೊಂಡು ಕೆಲಸ ಮಾಡಬೇಕು. Then compete with self. ನೀವು ಇನ್ನೊಬ್ಬರನ್ನ ಕಂಪೇರ್ ಮಾಡಿಕೊಂಡು ಅವ್ರಿಗಿಂತ ಜಾಸ್ತಿ ಮಾರ್ಕ್ಸ್ ತೆಗಿತೀವಿ ಅಂತ ಹೋದರೆ ಆಗೋದೇ ಇಲ್ಲ. ಈ ಕರ್ನಾಟಕ ಎಜುಕೇಷನ್ ಯೂಟ್ಯೂಬ್ನಲ್ಲಿ ನಾವು ಯಾರ್ದೋ ಜೊತೆ ಕಾಂಪಿಟೇಷನ್ ಮಾಡ್ತೀವಿ ಅಂದರೆ 5 ಲಕ್ಷ 6 ಲಕ್ಷ ಸಬ್ಸ್ಕ್ರೈಬರ್ is enough ನಮಗೆ. 5-5.5 ಲಕ್ಷ is second highest. ನಾವು ಅವ್ರಿಗಿಂತ ಒಂಚೂರು ಮುಂದಿದ್ರೆ 6 ಲಕ್ಷ. ಬಟ್ ನಾವು ಸೆಲ್ಫ್ ಕಾಂಪೀಟ್ ಮಾಡ್ತಾ ಇರೋದ್ರಿಂದ 17 ಲಕ್ಷ ಲ್ಯಾಂಡ್ ಮಾರ್ಕ್ ಕಡೆ ಬರ್ತಾ ಇದ್ದೀವಿ Sadhana Academy. Because ನಾವು ಇನ್ಯಾರನ್ನೋ ನೋಡ್ಕೊಂಡು ಕಾಂಪೀಟ್ ಮಾಡ್ತಾ ಇಲ್ಲ. ನಿನ್ನೆಗಿಂತ ಬೆಸ್ಟ್ ಕೊಡಬೇಕು, ಹೋದ ಸರಿಗಿಂತ ಬೆಸ್ಟ್ ಕೊಡಬೇಕು, ಹೋದ ಎಕ್ಸಾಮ್ ಗೈಡ್ಗಿಂತ ಇನ್ನೂ ಬೆಸ್ಟ್ ಕೊಡಬೇಕು, ಇನ್ನೂ ಬೆಸ್ಟ್ ಎಜುಕೇಟರ್ಸ್ ತರಬೇಕು, ಇನ್ನೂ ಬೆಸ್ಟ್ ಕ್ವಾಲಿಟಿ ಕೊಡಬೇಕು. ನಮಗೆ ನಾವೇ competition. We can't see other YouTube channel. ಈಗ ನಮ್ಮ ಸ್ನೇಹಿತರಿದ್ದಾರೆ, ಹುಸೇನಪ್ಪ ಸರು, ಗುರುರಾಜ್ ಬುಲ್ಬುಲೆ ಸರು, IG academy ಎಲ್ಲ ನಮ್ಮ ಫ್ರೆಂಡ್ಸೇ. ಕನ್ನಡ ಯೂಟ್ಯೂಬ್ ಎಲ್ಲರೂ ಸ್ನೇಹಿತರೆ. ಅವ್ರನ್ನ ಯಾರು ನಾವು ಕಾಂಪಿಟೇಟರ್ ಥರ ಟ್ರೀಟು ಮಾಡಲ್ಲ, ಅವ್ರ ಯೂಟ್ಯೂಬ್ ಚಾನಲ್ ನೋಡೋದು ಇಲ್ಲ ನಾವು. ಯಾಕಂದರೆ ಏನಾದ್ರು ಜಲಸ್ ಬಂದ್ಬಿಡ್ಬೋದು ನಮಗೂ, ಅದಕ್ಕೆ ನೋಡೋದೇ ಇಲ್ಲ. Compete with self only. ಇದನ್ನು ಬೆಳೆಸ್ಕೊಳ್ರಿ. ನಿಮ್ಮ ಟಾರ್ಗೆಟ್ 80%, 90%, 95%, 98% ಯಾವುದು ನಿಮ್ಮ ಅಕಾಡೆಮಿಕಲ್ ಸ್ಕೋರ್ ಬೇಕೋ ಆ ಸ್ಕೋರ್ನ ಇಟ್ಕೊಂಡು ವರ್ಕೌಟ್ ಮಾಡಿರಿ. ಅಶ್ವಿನಿ ಅಷ್ಟು ಮಾಡ್ತಾಳೆ, ರಾಜೇಶ ಇಷ್ಟು ಮಾಡ್ತಾನೆ, ಸಂಗೀತ ಇಷ್ಟು ಮಾಡ್ತಾಳೆ, ವೈಷ್ಣವ್ ಇಷ್ಟು ಮಾಡ್ತಾನೆ, ಬೇಕಾಗಿಲ್ಲ. ನೀವು ಎಷ್ಟು ಮಾಡ್ತೀರಿ ಅನ್ನೋ ಟಾರ್ಗೆಟ್ ಇಟ್ಕೊಂಡು ಅದ್ರ ಕಡೆ ನುಗ್ಗೋಕೆ ಸ್ಟಾರ್ಟ್ ಮಾಡಿರಿ. ಕಾಂಪಿಟೇಟಿವ್ ಎಕ್ಸಾಮ್ನವರು ಅಷ್ಟೇ, ಬೇರೆಯವ್ರು ಏನು ಓದ್ತಾರೆ, ಆ ಕೋಚಿಂಗ್ ಸೆಂಟ್ರಲ್ಲಿ ಏನು ನಡೀತದೆ, ಈ ಯೂಟ್ಯೂಬ್ ಚಾನಲ್ ಏನು ಕೋಚಿಂಗ್ ಮಾಡ್ತಾ ಇದ್ದಾರೆ, that's not necessary to you. ನಿಮ್ದೇನು ಟಾರ್ಗೆಟ್, ನಿಮ್ದೇನು ಸ್ಕೋರ್, ಅದ್ರ ಜೊತೆ ಕಾಂಪೀಟ್ ಮಾಡೋಕೆ ಸ್ಟಾರ್ಟ್ ಮಾಡಿರಿ. Accept and adjust the change.
ಎವ್ರಿ ಡೇ ದಿನ ಪ್ರಪಂಚ ಬದಲಾಗ್ತಾ ಇದೆ. ನೀವು ಭಗವದ್ಗೀತೆಯಲ್ಲಿ ಒಂದು ಮಾತು ಕೇಳಿರ್ಬೋದು, ಆಗುವುದೆಲ್ಲ ಒಳ್ಳೆಯದೇ ಆಗುವುದು, ಆಗುತ್ತಿರುವುದೆಲ್ಲ ಒಳ್ಳೆಯದೇ ಆಗುತ್ತಿದೆ, ಪರಿವರ್ತನೆ ಜಗದ ನಿಯಮ. ಅಂದರೆ ಜಗತ್ತು ಟ್ರಾನ್ಸ್ಫರ್ ಆಗ್ತಾನೆ ಇರುತ್ತೆ, ನೀವು ಚೇಂಜ್ ಆಗದ ಹೊರತು ಪ್ರಪಂಚ ನಿಲ್ಲೋದಿಲ್ಲ. ನೀವು ಚೇಂಜ್ ಆಗಬೇಕು, ಹೊಂದ್ಕೋತಾ ಇರಬೇಕು. Accept and adjust the change, ಇದು ಸಾಧಕನ ಇನ್ನೊಂದು ಗುಟ್ಟು. Then ಬರೋಣ ಚಾಲೆಂಜಸ್. ಹೊಸ ಹೊಸ ಚಾಲೆಂಜ್ಗಳನ್ನು ಒಪ್ಕೋಬೇಕು. ನೀವು ಹೇಡಿ ಥರ ಕುತ್ಕೊಂಡ್ರೆ ಆಗಲ್ಲ. ಸಿಂಪ್ಲಿ ನಾನು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಒಂದೆಲ್ಲೋ ಕಡೆ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿಂದ ನನಗೆ ಒಂದು ಆಪ್ಷನ್ ಏನಂದರೆ, ನಮ್ಮವರೇ ಮುಖ್ಯಮಂತ್ರಿ ಇದ್ದರು, ನಮಗೆ ಬೇಕಾದವರು, ನನ್ನನ್ನು ನಾನಿರೋ ಊರು, ನನ್ನ ಸ್ವಂತ ಊರಿನ ಕಾಲೇಜಿಗೆ ಡೆಪ್ಯುಟೇಷನ್ ಮಾಡೋ ಆರ್ಡ್ರ್ ಹಾಕ್ತಾರೆ. The same day commissioner ಕರೆದು ನನಗೆ ಡಿಪಾರ್ಟ್ಮೆಂಟಲ್ಲಿದ್ದು ಡಿಪಾರ್ಟ್ಮೆಂಟ್ ಯೂಟ್ಯೂಬ್ ಚಾನಲ್ ಕಟ್ಟಬೇಕು, ನೀವು ಟೆಕ್ನಿಕಲ್ ವರ್ಕ್ ಇಲ್ಲಿ ಮಾಡಬೇಕು ಅಂತಾರೆ. ಎರಡಿದೆ, ಮನೆಗೆ ಹೋಗಿ ಅಮ್ಮನ ಕೈ ಊಟ, ನೆಮ್ಮದಿಯ ನಿದ್ದೆ. ಇನ್ನೊಂದು ಡಿಪಾರ್ಟ್ಮೆಂಟ್ನ ಯೂಟ್ಯೂಬ್ ಚಾನಲ್ ಝೀರೋದಿಂದ ಸ್ಟಾರ್ಟ್, ಸೊನ್ನೆಯಿಂದ ಸ್ಟಾರ್ಟ್ ಮಾಡಬೇಕು. ಡಿಪಾರ್ಟ್ಮೆಂಟಲ್ಲಿ ಒಂದು ಹೈಯೆಸ್ಟ್ ವರ್ಕ್ ಚಾಲೆಂಜ್ ಕೊಟ್ಟಿದ್ದಾರೆ, ಅಕ್ಸೆಪ್ಟ್ ಮಾಡಬೇಕು. ಏನು ಮಾಡಿದೆ ನಾನು? ಮನೆಗೆ ಹೋಗಲಿಲ್ಲ, ಅಕ್ಸೆಪ್ಟ್ the challenge. ಕೋವಿಡ್ನ ಪೀಕ್ ಮೂಮೆಂಟಲ್ಲಿ ಬೆಂಗಳೂರಲ್ಲಿ ಕೂತ್ಕೊಂಡು ಯೂಟ್ಯೂಬ್ ಚಾನಲ್ ಕಟ್ತೀವಿ. ಇವತ್ತು ಕಾಲೇಜಿಯೇಟ್ ಎಜುಕೇಷನಲ್ಲಿ Vijayi_Bhava 5.25 ಲಕ್ಷ, ವಿಜಯಿ ಪಥ 1.75 ಲಕ್ಷ ಫಾಲೋವರ್ಸು, ಒಂದು ಟೆಲಿಗ್ರಾಮ ಚಾನಲ್ 1.25 ಲಕ್ಷ ಫಾಲೋವರ್ಸು. ಇಡೀ ಕರ್ನಾಟಕದ ಯಾವ ಇಲಾಖೆನಲ್ಲೂ ಇಲ್ಲದ ಸೋಷಿಯಲ್ ಮೀಡಿಯಾದ ಪೀಕ್ ಎಲ್ಲಿದೆ ಅಂದರೆ ನಮ್ಮ ಡಿಪಾರ್ಟ್ಮೆಂಟಲ್ಲಿದೆ. ಜೊತೆಗೆ ನಾನೂ ಬೆಳೆದೆ, ನನ್ನ ಸಾಧನನೂ ಬೆಳೀತು. ಅಕ್ಸೆಪ್ಟಿಂಗ್ the challenge ನಮ್ಮನ್ನು ಬೆಳೆಸ್ಕೊಂಬಂತು. ಹಾಗಾಗಿ ಚಾಲೆಂಜ್ ಬಂದಾಗ ಹೆದರಿ ಓಡೋಗ್ಬಾರ್ದು, ಸ್ವೀಕಾರ ಮಾಡಿದವರೇ ಸಕ್ಸಸ್ ಕಾಣೋದು.